ಪೂರಿ ಸಾಗು ಸಖತ್ತಾಗಿ ಟೇಸ್ಟ್ ಆಗೈತೆ. ಸಖತ್ತು ಟೇಸ್ಟ್ ಕೊಡ್ತೈತೆ ಪೂರಿ ದೋಸೆ ಜೊತೆ ತಿಂದರೆ. ಈ ರೀತಿ ನಾ ಮಾಡಿದ ರೀತಿ ಮಾಡಿ ನೋಡಿ ಯಾವ ರೀತಿ ಬಂದಿತ್ತೆ ಅಂತ ನೀವೇ ಹೇಳ್ತೀರಿ. ಸಖತ್ ಟೇಸ್ಟ್ ಬಂದಿತ್ತೆ ಇದು ಪೂರಿ. ನಾನು
ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು 7:30ಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಯಿತು, ಇವತ್ತು ಬ್ರೇಕ್ಫಾಸ್ಟು ಪೂರಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಪೂರಿ ಸಾಗು ರೆಸಿಪಿ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋಣ ಬನ್ನಿ, ಟೈಮ್ ಆಗುತ್ತೆ. ಪೂರಿ ಮಾಡೋಕ್ಕೆ ಒಂದು 2 ಸ್ಪೂನಷ್ಟು ರವೆ ಹಿಡಿದು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಹಾಕೋಣ. ಗೋಧಿ ಹಿಟ್ಟು ಹಾಕಿ ಕಲಸೋಣ. ನೋಡಿರಿ, ಸ್ವಲ್ಪ ನಾನು ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ.
ಸ್ನ್ಯಾಕ್ಸಿಗೆ ಹಾಕು.
ನೋಡಿರಿ, ನಾನು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಎಣ್ಣೆ ಬಿಸಿ ಇಟ್ಕೊಂಡಿದ್ದೀನಿ. ಬಿಸಿ ಎಣ್ಣೆ ಹಾಕ್ಕೊಂಡ್ರೆ ಸ್ವಲ್ಪ ಗರಿ ಗರಿ ಚೆನ್ನಾಗಿ ಬರುತ್ತೆ ಪೂರಿ. ಎಲ್ಲ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಗಟ್ಟಿ ಕಲಿಸ್ಕೋಬೇಕು ಇದಕ್ಕೆ. ಪೂರಿಗೆ ಸ್ಮೂತ್ ಕಲಿಸ್ಕೊಂಡ್ರೆ ಉಬ್ಬಿ ಬರಲ್ಲ. ನಾನು ಬಿಸಿ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಬಿಸಿ ಎಣ್ಣೆ ಹಾಕ್ಕೊಂಡ್ರೆ ಸ್ವಲ್ಪ ಗರಿ ಗರಿ ಚೆನ್ನಾಗಿ ಬರುತ್ತೆ. ಬಿಸಿ ಎಣ್ಣೆ ಇರುತ್ತೆ, ನೋಡ್ಕೊಂಡು ಕೈಗೆ ಕಲಿಸ್ಕೊಡ್ರಿ. ಇಲ್ಲಾಂದ್ರೆ ಸ್ಪೂನು ಏನೋ ತಗೋರಿ. ಇವಾಗ ನೀರು ಹಾಕ್ಕೊಂಡು ಕಲಸೋಣ. ನೋಡ್ರಿ, ನಾನು ನೀರು ಹಾಕ್ಕೊತಾ ಇದ್ದೀನಿ. ನೋಡ್ಕೊಂಡು ಗಟ್ಟಿ ಕಲಿಸ್ಕೊಡ್ರಿ.
ನೋಡ್ರಿ, ಈ ರೀತಿ ಕಲಿಸ್ಕೊಂಡು ಗಟ್ಟಿಯಾಗಿ ಕಲಿಸ್ಕೋಬೇಕು. ಸ್ವಲ್ಪ ಇದು ನೆನೆಯಕ್ಕೆ ಬಿಡೋಣ. ನೋಡ್ರಿ, ಈ ಥರ ಚಪಾತಿ ಹಿಟ್ಟು ಅದಕ್ಕೆ ಇನ್ನು ಚಪಾತಿ ಹಿಟ್ಟಿನ ಲೂಸಾಗಿರುತ್ತೆ, ಇದು ಸ್ವಲ್ಪ ಗಟ್ಟಿ ಐತೆ. ಇಷ್ಟು ಗಟ್ಟಿನ ಹಾಕ್ಕೊಂಡು ಇದು ಸ್ವಲ್ಪ ಮುಚ್ಚಿಬಿಡೋಣ ಕ್ಯಾಪು. ಹೀಗೆ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ, ಸಿಪ್ಪೆ ತೆಕ್ಕೊಂಡು ಆಲೂಗಡ್ಡೆ ಬಿಡಿಸ್ಕೊಂಡಿದ್ದೀನಿ. ಇವಾಗ ಇದು ಕುಕ್ಕರ್ಗೆ ವಿಜಿಲ್ ಹೊಡ್ಸ್ಕೊತೀನಿ, ಕುದಿಸ್ತೀನಿ. ಇದಕ್ಕೆ 2 ವಿಜಿಲ್ ಹಾಕ್ಲಿಕ್ಕೆ ಚೆನ್ನಾಗಿ ಕುದ್ದಿರುತ್ತೆ. ಒಗ್ಗರಣೆ ಮಾಡೋಣ ಸಾಗು. ಹಾಗೆ ಉಪ್ಪು ಅರಿಶಿಣ ಹಾಕ್ತೀನಿ ಇದಕ್ಕೆ. ನೋಡ್ರಿ, ಉಪ್ಪು ಹಾಕ್ಕೋತಾ ಇದ್ದೀನಿ, ಅರಿಶಿಣ ಹಾಕ್ಕೊಂಡಿದ್ದೀನಿ. ಇವಾಗ 2 ವಿಜಿಲ್ ಕೂಗಿಸ್ಕೊಳ. ಇಲ್ಲಿ ರುಬ್ಕೊಳ್ಳೋಕ್ಕೆ ನಾನು ಚಕ್ಕೆ ಲವಂಗ, ಸ್ವಲ್ಪ ಗಸಗಸೆ, ಹಸಿಮೆಣ್ಸಿನ್ಕಾಯಿ, ಒಂದು 5-6 ಗೋಡಂಬಿ, ಸ್ವಲ್ಪ ಒಣ ಕೊಬ್ಬರಿ ಮತ್ತು ಹುರ್ಗಡ್ಲೆ ಪುಡಿ ಹಾಕೋತೀನಿ, ರುಬ್ಕೋತೀನಿ. ಇದು ಸ್ವಲ್ಪ ಗಟ್ಟಿ ಬರೋಕ್ಕೆ ಗ್ರೇವಿ. ಅದಕ್ಕೆ ಇಲ್ಲಿ ಟೊಮೊಟೊ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ರುಬ್ಕೋತೀನಿ. ರುಬ್ಕೊಂಡಾದ್ಮೇಲೆ ಒಗ್ಗರಣೆ ಮಾಡಿ ಪೂರಿಗೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಪಾತ್ರೆ ಬಿಸಿ ಆಗಲಿ, ಎಣ್ಣೆ ಹಾಕ್ಕೋತೀನಿ. ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಎಲ್ಲ ತರಕಾರಿ ಚೆನ್ನಾಗಿ ಬೆಂದಿತ್ತೆ. ಇವಾಗ ವಿಜಿಲ್ ತೆಗ್ದು ಇಲ್ಲಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಕು ಬಿಡು. ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಟೊಮೊಟೊ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಲೈಟಾಗಿ ಬ್ರೌನ್ ಕಲರ್ ಬರಲಿ. ಹಾಕ್ಕೊತೀನಿ. ಹಾಕ್ಕೊಂಡಿದ್ದು ಇವಾಗ ಟೊಮೊಟೊ ಎಲ್ಲ ಸ್ವಲ್ಪ ಫ್ರೈ ಆಗಿತ್ತೆ. ನಾನು ಇವಾಗ ರುಬ್ಕೊಂಡಿದ್ದು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕೋತಾ ಇದ್ದೀನಿ. ಚೆನ್ನಾಗಿದು ಫ್ರೈ ಆಗಲಿ. ಇಲ್ಲಿ ಕುಕ್ಕರ್ ಏರ್ ಬಿಡೋಣ. ಇದು ಇವಾಗ ಕುಕ್ಕರು ತರಕಾರಿ ಕೂಗಿಸ್ಕೊಂಡಿದ್ವಿ. ಫುಲ್ ಇದಕ್ಕೆ ನೀರೆಲ್ಲ ಸುರಿಸ್ತಾ ಇದ್ದೀನಿ.
ಸ್ವಲ್ಪ ಲೈಟಾಗಿ ಖಾರದ ಪುಡಿ, ಆಮೇಲೆ ಗರಂ ಮಸಾಲ ಉದುರಿಸ್ಕೊತೀನಿ. ನೋಡ್ರಿ, ಪೂರಿ ಮಾಡ್ತಾಯಿದ್ದೀನಿ. ಈ ಥರ ಲಟ್ಟಿಸ್ಕೋಬೇಕು. ನೋಡಿ, ಉಬ್ಬಿ ಚೆನ್ನಾಗಿ ಬಂದೈತೆ. ನೋಡಿ ಎಷ್ಟು
ಸೂಪರ್ ಟೇಸ್ಟ್.
ನೋಡ್ರಿ, ಇಷ್ಟು ಪೂರಿ ಮಾಡಿದ್ದೀನಿ. ಆಯಿತು, ಉಬ್ಬಿ ಚೆನ್ನಾಗಿ ಬಂದಿತ್ತೆ, ಗರಿ ಗರಿಯಾಗಿ ಟೇಸ್ಟು ಚೆನ್ನಾಗೈತೆ. ಈ ಥರ ಮಾಡ್ಕೊಳ್ಳಿ. ಹೇಗೆ ಬಂದಿತ್ತೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ,
ಪೂರಿ ಸಾಗು ಸಖತ್ತಾಗಿ ಟೇಸ್ಟ್ ಆಗೈತೆ. ಸಖತ್ತು ಟೇಸ್ಟ್ ಕೊಡ್ತೈತೆ ಪೂರಿ ದೋಸೆ ಜೊತೆ ತಿಂದರೆ. ಈ ರೀತಿ ನಾ ಮಾಡಿದ ರೀತಿನ ಮಾಡಿ ನೋಡಿ, ಯಾವ ರೀತಿ ಬಂದಿತ್ತೆ ಅಂತ ನೀವೇ ಹೇಳ್ತೀರಿ. ಸಖತ್ ಟೇಸ್ಟ್ ಬಂದಿತ್ತೆ. ಇದು ಪೂರಿ ನಾನು ಮೊದಲೇ ಮಾಡಿಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ತಣ್ಣಗಾಗುತ್ತೆ. ಬಿಸಿದ್ರಲ್ಲಿದ್ದರೆ ಚೆನ್ನಾಗಿರುತ್ತೆ. ಇವಾಗ ದೋಸೆ ಜೊತೆ ತಿಂದಿದ್ದು ನಾನು. ಸಖತ್ ಟೇಸ್ಟ್ ಐತೆ. ತಿಕ್ನೆಸ್ಸು ಮತ್ತು ಟೇಸ್ಟು ಎಲ್ಲ ಚೆನ್ನಾಗಿ ಬಂದಿದೆ.